Hi, hello, welcome back to Chaithra all in one vlogಗೆ ಸ್ವಾಗತ, ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ vlog ಬಂದು ನಾನು ರೀಸೆಂಟಾಗಿ ಚಿಕ್ಕಪೇಟೆಗೆ ಹೋಗಿ ಬಂದಿದ್ನಲ್ಲ, ಸೊ ಏನೆಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿದ್ವಿ ಫ್ರೆಂಡ್ಸು ಮತ್ತು ನಾನು ಅಂತ ಹೇಳಿ ಒಂದು ಸಣ್ಣದಾಗಿ ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಶ್ರೀನಿವಾಸಂದ ಒಂದು ಸ್ಟ್ಯಾಚುನ ತೊಗೊಂಡು ಬಂದಿದ್ದು. ಸೊ ಇದನ್ನ ನನ್ನ ಒಂದು ಶಾರ್ಟ್ ವಿಡಿಯೋದಲ್ಲಿ ನೋಡಿದ್ದೀರಲ್ಲ. ಸೊ ಈಗ ನಾನು ಫುಲ್ಲು ಎಷ್ಟು ಪ್ರೈಸು ಮತ್ತು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸು ಅಂತೆಲ್ಲ ಹೇಳ್ತಾ ಹೋಗ್ತೀನಿ. ಸೊ ನಾನು ಇದನ್ನು ಆಲ್ರೆಡಿ ನನ್ನ ಎಲ್ಲಿ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಲ್ರೆಡಿ ಹಾಕಿದ್ದೀನಿ ನನ್ನ ಹಿಂದಿನ vlogಲ್ಲಿ. ಸೊ ನಿಮಗೆ ಬೇಕು ಅಂತಂದರೆ ಇಲ್ಲಿ ನೀವು ಕೂಡ ಬೈ ಮಾಡ್ಬೋದು. ಸೊ ಇದು ಗಿಫ್ಟ್ ಐಟಮ್ಸ್ ಕೊಡೋದಕ್ಕಾಗ್ಬೋದು, ಸೊ ಮನೆಯಲ್ಲಿ ಇಟ್ಕೊಳ್ಳೋದಕ್ಕಾಗ್ಬೋದು, ಈ ಥರದ್ದು ಎಲ್ಲ ಅಲ್ಲಿ ಸಿಗುತ್ತೆ ಹನುಮಾನ್ ಗಿಫ್ಟ್ ಸೆಂಟರಲ್ಲಿ. ಸೊ ನಂತರ ಇಲ್ಲಿ ಎರಡು ಆನೆ ತೊಗೊಂಡು ಬಂದಿದ್ದೆ. ಆನೆನೂ ಕೂಡ ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ, ಇದು ಸಿಲ್ವರ್ದು ತೊಗೊಂಡಿದ್ದೆ ನಾನು. ಗೋಲ್ಡಲ್ಲೂ ಸಿಗುತ್ತೆ, ಬಟ್ ನಾನು ಸಿಲ್ವರಲ್ಲಿ ತೊಗೊಂಡೆ. ಸಿಲ್ವರಲ್ಲಿ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದು ಜರ್ಮನ್ ಸಿಲ್ವರ್ ಆಗಿರೋದ್ರಿಂದ ಸಿಲ್ವರೇ ಇಡಬೇಕು ಅಂತ ಏನಿಲ್ಲ, ಜಸ್ಟ್ ಜರ್ಮನ್ ಸಿಲ್ವರ್ ಇಟ್ಟರೂ ಸಿಲ್ವರ್ ಥರನೇ ಕಾಣಿಸುತ್ತೆ. ಹಾಗಾಗಿ ನಾನು ಸಿಲ್ವರ್ದು ಜರ್ಮನ್ ಸಿಲ್ವರಲ್ಲೇ ತೊಗೊಂಬಿಡೋಣ ಅಂತ ಹೇಳಿಬಿಟ್ಟು ಸಿಲ್ವರ್ ತೊಗೊಂಡಿದ್ದು. ಸೊ ತುಂಬಾ ಚೆನ್ನಾಗಿದೆ. ಎರಡು ಆನೆಗೆ ನಾನು 600 ಕೊಟ್ಟೆ. ಈ ಒಂದು ವಿಗ್ರಹಕ್ಕೆ 300 ರೂಪಾಯಿ ಕೊಟ್ಟೆ. ಸೊ ತುಂಬಾ ರೀಸನಬಲ್ ಅಂತ ಅನ್ನಿಸ್ತು ಕೂಡ. ಹೊರಗಡೆ ಬೇರೆ ಕಡೆ ಎಲ್ಲ ತುಂಬಾ ರೇಟ್ ಹೇಳ್ತಾರೆ. ಸೊ ಇಲ್ಲಿ ಅಲ್ಲಿ ಒಂದು ರೀಸನಬಲ್ ಆಗಿ ಕೊಟ್ಟರು ಅಂತಲೇ ಹೇಳ್ಬೋದು. ಮತ್ತು ನಂತರ ಬಂದು ನಾನಿಲ್ಲಿ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಒಂದು ಹಿಪ್ ಬೆಲ್ಟ್ ತೊಗೊಂಡಿದ್ದೆ. ಸೊ ಸೊಂಟಕ್ಕೆ ಬೆಲ್ಟು, ಲಕ್ಷ್ಮಿಗೆ ಸಪ್ರೇಟಾಗಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಈ ಸರಿ ಸ್ವಲ್ಪ ಒಂದೊಂದೇ ಒಂದೊಂದೇ ಸಿಕ್ಕಿದಾಗ ತೊಗೊಂಡು ಮಡಿಕೊಂಡ್ರೆ, ಸೊ ನೆಕ್ಸ್ಟು ಅದಾದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನಮಗೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ಒಂದು ನಾನು ಸರ ಮಾಡಿಸ್ಕೊಂಡೆ. ಸೊ ಇದು ನಾನೇ ಜೇಡದಲ್ಲಿ ಮಾಡಿಸ್ಕೊಂಡಿರ್ತಕ್ಕಂಥ ಒಂದು ಪೆಂಡೆಂಟು ಮತ್ತು ಸರ. ತುಂಬಾ ಚೆನ್ನಾಗಿತ್ತು. ತುಂಬ ದಿವಸದಿಂದ ಮಾಡಿಸ್ಕೊಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ನಾನು ಅಲ್ಲಿಗೆ ಹೋಗಿದ್ದಾಗ ಇದನ್ನು ನಾನೇ ಬೀಡ್ಸ್ ಎಲ್ಲ ತೆಗೆದು ಕೊಟ್ಟು ಅರೇಂಜ್ ಮಾಡಿಸಿ ಮಾಡಿಸ್ಕೊಂಡಿದ್ದು. ಸೊ ತುಂಬಾ ಚೆನ್ನಾಗಿದೆ. ಇದಕ್ಕೆ ಓಲೆನೂ ಸಹ ಬಂದಿದೆ. ಫಿನಿಶಿಂಗ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ನಂತರ ನೋಡಿ, ನಿಮಗೆ ನಾನು ಗ್ರೀನ್ ಕಲರ್ ತೋರಿಸ್ತಾ ಇದ್ದೀನಿ, ಬಟ್ ಅದು ಡಾರ್ಕ್ ಗ್ರೀನು ಜೇಡದ ಬೀಡ್ಸ್ ಅದು. ಸೊ ಹಾಗಾಗಿ ಅದು ನಿಮಗೆ ಕ್ಯಾಮ್ರಾದಲ್ಲಿ ಬ್ಲ್ಯಾಕ್ ಕಾಣಿಸ್ತಾ ಇದೆ. ಸೊ ನಂತರ ನಾನು ಇಲ್ಲಿ ಒಂದು ಬೌಲ್ ತೋರಿಸ್ತಾ ಇದ್ದೀನಿ, ಜರ್ಮನ್ ಸಿಲ್ವರ್ದು. ಸೊ ಇದು ನನ್ನ ಆಲ್ರೆಡಿ ನನ್ನ ಫ್ರೆಂಡ್ ಇದು ತೊಗೊಂಡಿರೋದು. ಇದು ನಂತರ ಒಂದು ಗಿಫ್ಟ್ ಐಟಮು. ಇದು ರಿಟರ್ನ್ ಗಿಫ್ಟ್ ಯಾರೆಲ್ಲ ಕೊಡಬೇಕು ಅನ್ನೋರಿಗೆ ತುಂಬಾ ಚೆನ್ನಾಗಿದೆ. ಅರ್ಶಿನ ಕುಂಕುಮ ಇಟ್ಟು ಕೊಡೋವಂಥದ್ದು ಜರ್ಮನ್ ಸಿಲ್ವರಲ್ಲಿ. ಸೊ ತುಂಬಾ ಯೂನಿಕ್ ಆಗಿತ್ತು. ಸೊ 80 ರುಪೀಸ್ ಅಷ್ಟೇ ಅದು. ನಂತರ ಎರಡು ಆನೆ ತೊಗೊಂಡ್ಲು ನನ್ನ ಫ್ರೆಂಡು ಕೂಡ. ಸೊ ನಾನು ಮತ್ತು ಅವಳಿಬ್ಬರು ತೊಗೊಂಡ್ವಿ. ಮತ್ತು ಒಂದು ದೀಪಾಲೆ ಕಂಬ. ಸೊ ನೀವು ಬೆಳ್ಳಿಯಲ್ಲಿ ಯಾವ ರೀತಿ ದೀಪಾಲೆ ಕಂಬ ಇರುತ್ತೋ, ಸೊ ಅದೇ ರೀತಿ ದೀಪ ಇಡೋದು. ಸೊ ಇದು 3 ಇನ್ 1 ಥರ ಸ್ಟೆಪ್ಸ್ ಇರುತ್ತೆ. ಸೊ ನೀವು ಯಾವ ಥರನಾದರೂ ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಇದು. ಸೊ ಕೆಲವೊಂದು ಸಾರಿ ಬೆಳ್ಳಿನೇ ಬೇಕು ಅಂತ ಏನು ಅನಿಸೋದೇ ಇಲ್ಲ ಇದನ್ನೆಲ್ಲ ನೋಡ್ತಿದ್ರೆ. ಸೊ ಇದನ್ನೆಲ್ಲ ಯೂಸ್ ಮಾಡೋದು ತುಂಬಾ ತುಂಬ ಈಸಿ. ಎಲ್ರಿಗೂ ಇದನ್ನು ತೊಗೊಂಡ್ರೆ ಬ್ಲ್ಯಾಕ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ತೊಗೊಳೋದಿಲ್ಲ, ಎಲ್ಲರೂ ಬೆಳ್ಳಿನೂ ತೊಗೊಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ಥರ ಬೆಳ್ಳಿ ಜರ್ಮನ್ ಸಿಲ್ವರ್ದು ಇದನ್ನು ಯಾವ ರೀತಿ ಮೇಂಟೈನ್ ಮಾಡ್ಬೋದು, ತುಂಬ ವರ್ಷಗಳ ಕಾಲ ಇಟ್ಕೋಬೋದು. ಸೊ ಆ ರೀತಿಯೇ ಮೇಂಟೈನ್ ಮಾಡಿ ಇಟ್ಕೋಬೋದು. ಅದಕ್ಕೆ ನಾನು ಆಲ್ರೆಡಿ ನನ್ನ ಒಂದು vlog ನಿಮಗೆ ಯಾವ ರೀತಿ ಬೆಳ್ಳಿನ ವಾಶ್ ಮಾಡಿ ಇಟ್ಕೊಳ್ಳೋದು ಮತ್ತು ಜರ್ಮನ್ ಸಿಲ್ವರ್ನ ಯಾವ ರೀತಿ ಕ್ಲೀನ್ ಮಾಡಿ ಇಟ್ಕೊಳ್ಳೋದು ಅಂತ ನಾನು ನನ್ನ vlog ನಿಮಗೆ ತೋರಿಸಿದ್ದೀನಿ. ಸೊ ಅದರ ಲಿಂಕನ್ನು ನಾನು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ನೀವು ಅಲ್ಲಿ ಒಂದು ನೋಡ್ಬೋದು. ಸೊ ನಂತರ ನೋಡಿ, ನಾವು ಕೆಲವೊಂದು ಐಟಮ್ಸ್ನೆಲ್ಲ ತೊಗೊಂಡು ಬಂದಿದ್ದನ್ನೆಲ್ಲ ಜಸ್ಟ್ ನಿಮಗೆ ಒಂದು ವಿಡಿಯೋ ಅಷ್ಟೇ ತೋರಿಸ್ತಾ ಇದ್ದೀನಿ. ಯಾವ್ಯಾವೆಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ವಿ ಅಂತ, ಕೆಲವೊಂದು ಆರ್ಟಿಫಿಷಿಯಲ್ಲು ಜುವೆಲ್ಸ್ ಇರ್ಬೋದು, ಬ್ಯಾಂಗಲ್ಲು, ಹಿಪ್ ಬೆಲ್ಟು, ಈ ಥರ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಡು ಬಂದ್ವಿ. ಸೊ ಇದನ್ನೆಲ್ಲ ಡೀಟೇಲಾಗಿ ನಾನು ನಿಮಗೆ ವಿಡಿಯೋ ಮಾಡಿಲ್ಲ, ಜಸ್ಟ್ ಜರ್ಮನ್ ಸಿಲ್ವರ್ ಮಾತ್ರ ಸ್ವಲ್ಪ ನಿಮಗೆ ಹೇಳಿದ್ದೀನಿ. ಸೊ ಜರ್ಮನ್ ಸಿಲ್ವರ್ ತೊಗೊಳೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ಮು ಆಗೋದಿಲ್ಲ, ಚೆನ್ನಾಗಿ ಇರುತ್ತೆ. ಸೊ ಅದನ್ನು ಯೂಸ್ ಮಾಡೋ ರೀತಿ ಮತ್ತು ಮೆಥಡ್ ಗೊತ್ತಿದ್ದರೆ ಯಾವುದೇ ಪ್ರಾಬ್ಲಮ್ಸು ಬರಲ್ಲ.
ಸೊ ಈ
ಈ ರೀತಿ ನನ್ನ ಈ ಒಂದು vlog ಎಂಡ್ ಮಾಡ್ತಾ ಇದ್ದೀನಿ. Thank you for watching ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ.